ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಧಾರಣ ಅರ್ಧಾಂಶ ಬಂಗಾಡಿ ಅರಸರು ಆಳ್ತಿದ್ದದ್ದು. ಅವ್ರ ಕಾಲದ ಮೇಲೆ ಅವ್ರದ್ದು ವಂಶಸ್ಥರು ಸರಿ ಸಿಗದ ಕಾರಣ ಅದೀಗ ನಿಂತೋಗಿದೆ. ಆದರೆ ಆ ಈಗ ಆ ಸಂಬಂಧಪಟ್ಟಂಥ ನಾಲ್ಕು ಮಾಗಣೆಗೆ ಸಂಬಂಧಪಟ್ಟ ಮೂವತ್ತೆರಡು ಗುತ್ತಿನ ಮನೆದ್ದು ಏನೋ ಇದ್ದರೂ ಜವಾಬ್ದಾರಿಯನ್ನು ನಾವು ನೋಡ್ತಾ ಇದ್ದೇವೆ. ಜೀರ್ಣೋದ್ಧಾರ ಮಾಡಿ ಅವರ ತ ಚಂದಯಾಜಿರವರ ತಂದೆ ಅವರು ಜೀರ್ಣೋದ್ಧಾರ ಮಾಡಿ ಆಮೇಲೆ ಬ್ರಹ್ಮಕಲಶ ಆದ ಮೇಲೆ ಪುನಃ ಇಲ್ಲಿ ಸ್ಟಾರ್ಟ್ ಮಾಡಿರುವಂತಹ ಒಂದು ಮನೆ ಇದು.
ಮನೆ.
ಮುಂಚೆ ಈ ಮನೆ ಇಲ್ಲಿಂದ ಸ್ಟಾರ್ಟ್ ಆಗ್ತಿತ್ತು.
ಹಾಂ ಹಾಂ
ಇಲ್ಲಿ ಎಂಟ್ರೆನ್ಸ್, ಇಲ್ಲಿ ದಾರಿ, ಗುತ್ತಿನ ಮನೆಯವರು ಮಾತ್ರ. ಮತ್ತೊಂದು ಮತ್ತೊಂದು ಯಾರಾದರೂ ಕೆಳಗಿನ ಗುತ್ತ ನಮ್ಮ ಅಷ್ಟೇನೆಲ್ಲ ಅವರು ಕೂತ್ಕೊಳ್ಳೋದು. ಮತ್ತೆ ಅಲ್ಲೆಲ್ಲ ಯಾರು ಕೂತ್ ಮತ್ತೆ ಹೆಂಗಸರು ಇಲ್ಲಿ ಬಂದು ಕೂತ್ಕೊಳ್ಳಿಕ್ಕಿಲ್ಲ ಆವಾಗ. ಈಗಲೂ ಅಷ್ಟೇ ಹೆಂಗಸರೆಲ್ಲ ಬಂದು ಕೂತ್ಕೊಳ್ಳುವ ಪ್ರಶ್ನೆ ಇಲ್ಲ. ಹೋಗಿದೆ ಅಲ್ಲೆಲ್ಲ ಛತ್ರ ಗಿತ್ರ ಇತ್ತು, ಅದೆಲ್ಲ ಈಗ ತೆಗ್ದಿದ್ದೇವೆ ನಾವು. ಇಲ್ಲ ಅದು ಭಾರಿ, ಅದು ಅವರು ಇವರ ಕಾಲದಲ್ಲೇ ಎಲ್ಲ ಮಾಡಿದ್ದು. ಅದು ಆ ಟೆಂಪಲ್ ಇದ್ದು ನಮ್ಮ ಹತ್ರ ಇಲ್ಲಿ ಶಿಲಾಶಾಸನ ಇದೆ, ಅದು ಮತ್ತೆ ತೋರಿಸ್ತೇನೆ ನಾನು.
ಹ್ಮ್.
ಇವರ ಕಾಲದಲ್ಲಿ ಚಂದ್ಕೂರು ದುರ್ಗಾ ಪರಮೇಶ್ವರಿ ಟೆಂಪಲ್ ಜೀರ್ಣೋದ್ಧಾರ ಮಾಡಿ ಬ್ರಹ್ಮಕಲಶ ಮಾಡಿದವರು.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ಲಾಸ್ಟ್ ಟೈಮ್ ಏನು ಚಂದ್ಕೂರ್ ಅಂದರೆ ಚಂದದ ಊರಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನು ನೋಡಿದ್ರೆ, ಆ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಆ ದೇವಸ್ಥಾನದ ಆನುವಂಶಿಕವಾದಂಥ ಅವರು ವಂಶಸ್ಥರು ಈ ಒಂದು ಗ್ರಾಮದಲ್ಲಿ ಈ ಇಲ್ಲಿ ದೇವಸ್ಥಾನವನ್ನು ನೋಡಿಕೊಂಡು, ಜೊತೆಗೆ ಆ ಇತಿಹಾಸ ಇರೋದ್ರಿಂದ ಈ ನನ್ನ ಹಿಂದೆ ಕಾಣ್ತಿರುವಂಥ ಗಡಾಯಿಕಲ್ಲು ಏನಿದೆ, ಆ ಬೆಟ್ಟ, ಅದೇ ಕೋಟೆ ಏನಿದೆ, ಆ ಕೋಟೆಯ ಕೆಳಭಾಗದಲ್ಲೇ ಅವ್ರ ಮನೆ ಇದೆ. ಸೊ ಯಾಕಂದ್ರೆ ಆವಾಗ ರಾಜರು ಇರೋದ್ರಿಂದ ಈಗ ಇವರಿಗೆ ಅನುವಂಶಿಕವಾಗಿ ಆ ದೇವಸ್ಥಾನ ಮತ್ತು ಈ ಗ್ರಾಮವನ್ನ ಇವರ ಕೈಗೆ ಕೊಟ್ಬಿಟ್ಟು ರಾಜರು ಹೋಗಿದ್ರು. ಯಾಕಂದ್ರೆ ರಾಜರು ಎಲ್ಲ ನೋಡ್ಕೊಳಕ್ ಆಗ್ತಿರ್ಲಿಲ್ಲ, ಹಾಗಾಗಿ ಇವರು ವಂಶಸ್ಥರಿಗೆ ಕೊಟ್ಟಿದ್ರು. ಹಾಗಾಗಿ ದೇವಸ್ಥಾನವನ್ನು ಜೊತೆಗೆ ಗ್ರಾಮವನ್ನ ನೋಡ್ಕೊಂಡಿರ್ತಾ ಇದ್ರು. ಸೊ ಹಾಗಿದ್ದಾಗ ಇವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ನೋಡ್ಕೊಳ್ತಾ ಇದ್ರು. ಇವತ್ತು ಸಾಮಾನ್ಯವಾಗಿ ನೂರು ವರ್ಷ ಹಳೆಯ ಇವರ ಮನೆ ನೋಡ್ಬೋದು. ಇದಕ್ಕಿಂತ ಮೊದಲು ಹಳೆ ಮನೆ ಇಲ್ಲಿತ್ತು ಅಂತ ಅವ್ರು ಹೇಳ್ತಾರೆ. ಇವತ್ತು ಆ ಅನುವಂಶಿಕವಾಗಿ ಬಂದಂತಹ ಏನು ಇವ್ರ ಮನೆ ಹೇಗಿದೆ, ಆ ಮನೆಯ ವಿಶೇಷತೆ ಏನು, ಎಷ್ಟೊಂದು ಇತಿಹಾಸಗಳು ಈ ಮನೆಯಲ್ಲಿದೆ ಅನ್ನೋದನ್ನ ನಮಗೆ ಇವತ್ತು ತಿಳಿಸ್ಪಡಿಸ್ತಾರೆ ಈ ಮನೆಯ ಮಾಲೀಕರು. ಹಾಗೆ ಅನುವಂಶಿಕವಾಗಿ ಬಂದಂಥ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಮುಖ್ಯಸ್ಥರು ನಮ್ಮ ಜೊತೆ ಇದ್ದಾರೆ. ಇವತ್ತು ಆ ದೇವ ಅವರ ದೇವಸ್ಥಾನ ನೋಡಿದ್ರೆ ನೀವು ಹಾಗೆ ಮನೆಯನ್ನು ತೋರಿಸುವ ಚಿಕ್ಕ ಪ್ರಯತ್ನ ಮಾಡ್ತೀನಿ. ಮನೆ ಹೇಗಿದೆ ನೋಡೋಣ ಬನ್ನಿ.
ತುಳುನಾಡಿನಲ್ಲಿ ಅರಸುಮನೆತನದಿಂದ ಆಳಲ್ಪಡ್ತಿತ್ತು. ಅದೇ ರೀತಿ ಈಗ ನಮ್ಮ ಈ ಏರಿಯಾದಲ್ಲಿ ಬಂಗಾಡಿ ಸೀಮೆಯ ಬಂಗಾರಸರು ಅಂತೇಳಿ ಅವರ ಆಸ್ಥಾನಕ್ಕೆ ಸಂಬಂಧಪಟ್ಟಂತಹ ಒಂದು ಏರಿಯಾ ಇದು. ಅದು ತುಂಬ ದೊಡ್ಡದು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಧಾರಣ ಅರ್ಧಾಂಶ ಬಂಗಾಡಿ ಅರಸರು ಆಳ್ತಿದ್ದದ್ದು. ಆವಾಗ ನಮಗೆ ಬಂದಂಥ ಒಂದು ಹಕ್ಕು. ಆವಾಗ ನಾವು ಇಲ್ಲಿ ಗುತ್ತಿನ ಮನೆ ಅಂತೇಳಿ ಕೆಲವು ಗುತ್ತುಗಳು ಸೇರಿ ಒಂದು ನಾಲ್ಕು ಮಾಗಣೆ ಗುತ್ತು ಅಂತೇಳಿ ನಮಗೆ ಅಂತೇಳಿದರೆ ನಾಲ್ಕು ಮಾಗಣೆ ಒಂದು ಅಧಿಕಾರ ಅವರ ಬಂಗಾರಸರ ಇದರಲ್ಲಿ ಡಿವೈಡ್ ಮಾಡಿ ನಾಲ್ಕು ಮನೆತನದವರಿಗೆ ನಾಲ್ಕು ಮಾಗಣೆ ಹಕ್ಕು ಕೊಟ್ಟಿದ್ದರು. ಆ ಒಂದೊಂದು ಮಾಗಣೆಯವರಿಗೆ ಹತ್ತು, ಕೆಲವರಿಗೆ ಹತ್ತು ಇಪ್ಪತ್ತು ಗುತ್ತಿನ ಮನೆಯೆಲ್ಲ ಸೇರ್ತಿದ್ರು. ನಮಗೆ ನಡಗುತ್ತಿನವರಿಗೆ ಮೂವತ್ತೆರಡು ಗುತ್ತಿನ ಮನೆ ಸೇರಿತ್ತು. ಅದರಲ್ಲಿ ಆ ಜವಾಬ್ದಾರಿ, ಆ ಗುತ್ತಿನಲ್ಲಿ ಆಗುವಂಥ ಆಗು ಹೋಗು, ಒಳ್ಳೆ ಕೆಲಸ, ದೇವರ ಕೆಲಸ, ಅದರ ಎಲ್ಲ ಜವಾಬ್ದಾರಿಯನ್ನು ನಾವು ನೋಡ್ತಿದ್ದದ್ದು. ಆಮೇಲೆ ಅರಸು ವಂಶಕ್ಕೆ ನಮ್ಮ ಬಂಗಾಡಿ ಸೀಮೆ ಬಂಗಾರಸರಿಗೆ ಪಟ್ಟ ಕಟ್ಟುವ ರೈಟ್ ನಮ್ಮ ಹತ್ರ ಇತ್ತು. ಅವರ ಪಟ್ಟದ ಉಂಗಿಲ ಈಗ ನಮ್ಮಲ್ಲಿ ಇದೆ. ಅವರಿಗೆ ಪಟ್ಟದಲ್ಲಿ ಅವರಿಗೆ ಹೋದ ಮೇಲೆ ಅವರ ಪಟ್ಟದ ಉಂಗುರವನ್ನು ತಂದು ನಾವು ತೆಗೆದಿಟ್ಟು ಅವರಿಗೆ ಪುನಃ ಪಟ್ಟ ಕಟ್ಟಬೇಕಾದ್ರೆ ನಾವು ಅವರಿಗೆ ಉಂಗುರ ಇಟ್ಟು ಅವರನ್ನು ಇದು ಪಟ್ಟದ ಮನೆಯಲ್ಲಿ ಕೂತ್ಕೊಳಿಸ್ಬೇಕು. ಅದು ಅಂತ ಹೇಳಿದ್ರೆ ಈಗ ಮುಂಚಿನವರು ಇದ್ದರು, ಈಗೆಲ್ಲ ನಮ್ಮ ತಾತನವರ ಕಾಲದಲ್ಲಿ ಒಬ್ಬರು ಇದ್ದರು. ಅವ್ರ ಕಾಲದ ಮೇಲೆ ಅವ್ರದ್ದು ವಂಶಸ್ಥರು ಸರಿ ಸಿಗದ ಕಾರಣ ಅದು ಈಗ ನಿಂತೋಗಿದೆ. ಆದರೆ ಆ ಈಗ ಆ ಸಂಬಂಧಪಟ್ಟಂಥ ನಾಲ್ಕು ಮಾಗಣೆಗೆ ಸಂಬಂಧಪಟ್ಟ ಮೂವತ್ತೆರಡು ಗುತ್ತಿನ ಮನೆದ್ದು ಏನೋ ಇದ್ದರೂ ಜವಾಬ್ದಾರಿಯನ್ನು ನಾವು ನೋಡ್ತಾ ಇದ್ದೇವೆ. ಆ ರೈಟ್ಸ್ ಎಲ್ಲ ನಮ್ಮ ಮನೆಗಿದೆ. ಆದ್ದರಿಂದ ನಮಗೆ ನಡ ಗ್ರಾಮ ನಡ ಮನೆತನ ನಡ ಗುತ್ತು ಅಂತ ಹೇಳಿದ್ರೆ ಅದು ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ನಮ್ಮ ಜೈನ ಸಮಾಜದಲ್ಲಿ ಒಂದು ಹೆಸರುವಾಸಿಯಾದಂಥ ಮನೆ.
ಅಂದ್ರೆ ಒಂದು ಕಾಲದಲ್ಲಿ ಗ್ರಾಮ ಎಲ್ಲ ನಿಮ್ಮ ವಂಶಸ್ಥರಲ್ಲಿತ್ತು.
ಗ್ರಾಮದಲ್ಲಿ ಹೆಚ್ಚು ಜಾಗ ಇಲ್ಲ ನಮ್ಮ ಹತ್ರ ಇದೆ. ಈಗ ಮುಂಚೆ ಲ್ಯಾಂಡ್ ಫಾರ್ಮ್ ಆ್ಯಕ್ಟ್ನಲ್ಲಿ ಅರ್ಧಕ್ಕರ್ಧ ಎಲ್ಲ ಇತ್ತು, ಎಲ್ಲ ಹೋಯ್ತು.
ಹಾ, ಹೋಯ್ತು.
ಆದರೆ ಅಧಿಕಾರ ಉಂಟು ಅಂತ ಹೇಳಿದ್ರೆ, ಅಧಿಕಾರ ಅಂತ ಹೇಳಿದ್ರೆ ಅಲ್ಲಿ ಏನಾದರೂ ಆಗಬೇಕಾದ್ರೆ ನಮ್ಮ ಮನೆಯಲ್ಲಿ ಬಂದು ಎಲ್ಲರೂ ಗುತ್ತಿನವರು ಒಪ್ಪಿಗೆ ಪಡಬೇಕು ಅಂತ ಹೇಳಿದ್ರೆ.
ಒಪ್ಪಿಗೆ ಒಪ್ಪಿಗೆ
ಈಗಲೂ ಕೆಲವರೆಲ್ಲ ಬರ್ತಾ ಇದ್ದಾರೆ. ಈಗ ಎಂತ ಏನಿದ್ರು ಈಗ ಸೂರ್ಯ ದೇವಸ್ಥಾನ ಅಲ್ಲಿ ಏನಾದರೂ ಆಗಬೇಕಾದ್ರೆ ನಮ್ಮನ್ನು ಕರೀತಾರೆ, ನಾವು ಹೋಗ್ತೇವೆ, ಜಾತ್ರೆಗೆ ಹೋಗ್ತೇವೆ, ಅವ್ರದ್ದು ಮನೆತನಕ್ಕೆ ಎಲ್ಲ ಏನು ಪೂಜೆ ವಿಶೇಷಕ್ಕೂ ಇದು. ಆಮೇಲೆ ಹೆಗ್ಡೆಯವರಿಗೆ ಭಾರಿ ನಿಕಟವರ್ತಿ ನನ್ನ ತಾತ ಚಂದಯಾಜಿರಿ ಅಂತ ಹೇಳಿದ್ರೆ ನಮ್ಮ ತಾತ ಏನು ಚಂದಯಾಜಿರಿ ಅಂತೇಳಿದ್ರು ನಮ್ಮ ತಂದೆಯ ತಾಯಿಯ ಮಾವ, ನನ್ನ ಮುತ್ತಾತ ಅವರು. ಅವರು ಇರುವಾಗ ಇದು ಭಾರಿ ವಿಜೃಂಭಣೆಯಿಂದ ನಡೆಯಿತು. ಅದು ಸಾಧಾರಣ ನೂರು ವರ್ಷದ್ದು ದಿಂದ ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಅದು ಪೂರ್ಣ. ಅದರ ಮಧ್ಯೆಯಲ್ಲಿ ಅದೇ ನಾನು ಹೇಳಿದಲ್ಲ, ದೇವಸ್ಥಾನದಲ್ಲಿ ಏನೋ ದೋಷ ಬಂದು ಮನೆಯನ್ನು ನಿಲ್ಲಿಸಿ ಚಂದ್ಕೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನು ಕಟ್ಟಿ ಜೀರ್ಣೋದ್ಧಾರ ಮಾಡಿ, ಅವರ ತ ಚಂದಯಾಜಿರವರ ತಂದೆ ಅವರು ಜೀರ್ಣೋದ್ಧಾರ ಮಾಡಿ ಆಮೇಲೆ ಬ್ರಹ್ಮಕಲಶ ಆದ ಮೇಲೆ ಪುನಃ ಇಲ್ಲಿ ಸ್ಟಾರ್ಟ್ ಮಾಡಿ ಸಾವಿರದ ಒಂಬೈನೂರ ಇಪ್ಪತ್ತೈದಕ್ಕೆ ಅದು ಪೂರ್ಣ ಆಯಿತು.
ಅದು ಸ್ಟಾರ್ಟ್ ಮಾಡಿದ್ಮೇಲೆ ನಿಂತೋಗಿತ್ತು, ಮತ್ತೆ ನೀವು ಸ್ಟಾರ್ಟ್ ಮಾಡಿದ್ರೆ ಹ್ಮ್ ಹ್ಮ್ ಹ್ಮ್
ನಿಂತೋಗಿತ್ತು. ಮತ್ತೆ ಮತ್ತೆ ಪುನಃ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಅದು ಸ್ಟಾರ್ಟ್ ಮಾಡಿ ಎಷ್ಟೋ ವರ್ಷ ನಿಂತಿರ್ಬೋದು, ಎಲ್ಲ ಎಲ್ಲಿ ಏನು ಇದು ಮಾಡಿದ್ರು ದೋಷ ತೋತೆ ಕಾಣ್ತದೆ. ಆಗ ಪ್ರಶ್ನೆಯಲ್ಲಿ ನೋಡುವಾಗ ನಿಮ್ಮ ಸಂಬಂಧ ನಿಮಗೆ ಸಂಬಂಧಪಟ್ಟ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಅಲ್ಲಿ ಬ್ರಹ್ಮಕಲಶ ಆದ ಮೇಲೆ ನೀವು ಶುರು ಮಾಡಿ ಅಂತೇಳಿ. ಹಾಗೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲೇನೋ ಬ್ರಹ್ಮ ಇದು ಆಗಿದೆ ಅಲ್ಲಿ ಆಯಿತು ಅಲ್ಲಿ ಅಲ್ಲಿ ನಮ್ಮ ತಂದೆ ನಮ್ಮ ತಾತನ ಹೆಸರಿನಲ್ಲಿ.
ಬ್ರಹ್ಮಕಲಶೋತ್ಸವ ಅಲ್ಲ ಆಯ್ತು ನಿಮ್ಮ ದೇವಸ್ಥಾನದಲ್ಲಿ. ಹಾ,
ಆಮೇಲೆ ನಾವು ಇದು ಕಟ್ಟಿ ಆಮೇಲೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಅಂತ ಕಾಣುತ್ತೆ ಇದು ಇದು ಇದಾಯಿತು, ಇದು ಮನೆ ಮನೆ ಪುನಃ ಇದಾಯಿತು.
ನಿಮ್ಮ ದೇವಸ್ಥಾನ ಮನೆಯನ್ನ ಸಂಪೂರ್ಣ ಮಾಡ್ರಿ, ಸಂಪೂರ್ಣ ಮಾಡಿದ್ರಿ
ಹಾಗೆ ಭಾರಿ ಇತಿಹಾಸ ಇರುವಂತಹ ಒಂದು ಮನೆ ಇದು.
ಮನೆ.
ಮುಂಚೆ ಈ ಮನೆ ಇಲ್ಲಿಂದ ಸ್ಟಾರ್ಟ್ ಆಗ್ತಿತ್ತು.
ಹಾ ಹಾ
ಇಲ್ಲಿ ಎಂಟ್ರೆನ್ಸ್, ಇಲ್ಲಿ ದಾರಿ,
ಹ್ಮ್ ಹ್ಮ್ ಇದು ಮೈನ್ ಇದು ಮೇನ್ ದಾರಿನಾ?
ಇಲ್ಲಿ ಎಂಟ್ರೆನ್ಸ್, ಇಲ್ಲಿ ಫುಲ್ ಮೈನ್ ದಾರಿ ಮುಂಚೆ ಇಲ್ಲೇ ಇತ್ತು.
ಓಕೆ. ಹಾಂ
ಮುಂಚೆ ವೆಹಿಕಲ್ ಎಲ್ಲ ಇಲ್ಲೇ ಬರ್ತಿತ್ತು. ಈ ಈಗ ನಮ್ಮ ಗಡೈಕಲ್ನ ಹತ್ರ ರೋಡ್ ಇರಲಿಲ್ಲ ಅವಾಗ.
ಹಾಂ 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 ಹಾಂ
ಮೂವತ್ತು ವರ್ಷ ಮೂವತ್ತು ನಲ್ವ ಮೂವತ್ತೈದು ವರ್ಷ ಆಯ್ತು ಇಲ್ಲಿ ಬಂದ ಮೇಲೆ.
ಹ್ಞೂ ಹ್ಞೂ
ಆಮೇಲೆ ನಾವು ಮನೆ ತನಕ ಮುಂಚೆ ಕೆಳಗೆ ನಿಲ್ಲಿಕ್ಕೆ ನಮಗೆ ಗಾಡಿ ಎಲ್ಲ ಏನು ಕುದುರೆ ಗಾಡಿ ಇಲ್ಲಿ ಮ ನಮ್ಮ ಹತ್ರ ಕುದುರೆ ಜಡ್ಕ ಎಲ್ಲ ಇತ್ತು, ಅದೆಲ್ಲ ಧರ್ಮಸ್ಥಳ ಕೊಟ್ಟಿದೆ ಅಲ್ಲಿ ಎಕ್ಸಿಬಿಷನ್ ಅಲ್ಲಿ ಇದೆ.
ಹಾಂ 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 ಎತ್ತಿನ ಗಾಡಿ, ಕುದುರೆ ಗಾಡಿ ಇಲ್ಲಿ ನಿಲ್ತೈತೆ. ಅದೆಲ್ಲ ನಿಮ್ದೇನದು?
ಒಂದು ಒಂದು ನಮ್ಮದು ಕುದುರೆ ಆಗ ಇಲ್ಲಿ ಎಂಟ್ರೆನ್ಸಿಗೆ ಇಲ್ಲಿ ಇದಕ್ಕೆ ಬಿಲ್ಡಿಂಗ್ ಇತ್ತು ಇಲ್ಲಿ.
ಒಂದು ನಿಮ್ಮದು. ಹಾಂ ಹಾಂ ಹಾಂ. ಹ್ಮ್ ಹ್ಮ್
ಅಲ್ಲಿ ಅಲ್ಲೆಲ್ಲ ನಮ್ಮದು ಇದಿತ್ತು, ಹಟ್ಟಿ ಎಲ್ಲ, ದನದ ಕೊಟ್ಟಿಗೆ ಅಂತ ಹೇಳಿದ್ರೆ ಅದು ಇದು ಈ ಎತ್ತು ಕೋಣ ಕಂಬಳದ್ದೆಲ್ಲ ಅದು ಅದು ಅಂತ ಹೇಳಿದ್ರೆ ಅದು ಸಪ್ರೇಟಾಗಿ ಸಾಕಬೇಕು.
ದನದ ಕೊಟ್ಟಿಗೆ. ಹಾಂ ಹಾಂ ಹ್ಮ್
ಮತ್ತೆ ಎತ್ತಿನ ಗಾಡಿ, ಗಾಡಿದ್ದು ಎತ್ತು, ಅದಕ್ಕೆಲ್ಲ ಸ್ವಲ್ಪ ಪ್ರೈವೇಸಿ ಬೇಕು, ಅದಕ್ಕೆ ಬೇರೆ ಬೇರೆ. ಆಮೇಲೆ ಇದೆಲ್ಲೆಲ್ಲ ಬಿಲ್ಡಿಂಗ್ ಇತ್ತು ಇಲ್ಲಿ. ಇಲ್ಲಿ ಇಲ್ಲಿ ತನಕ ಇಲ್ಲಿ ಇದೇ ಒಂದು ಬಾಗಿಲು ಹಾಕಿ, ಈ ಇದು ಬಾಗಿಲು ಹಾಕಿದ್ರೆ ಒಳಗೆಲ್ಲ ಫುಲ್ ಕ್ಲೋಸ್ ಇದಿತ್ತು.
ಹ್ಮ್ ಹ್ಮ್
ಅದು ಮತ್ತೆ ನನಗೆ ಅದು ಮೇಂಟೈನ್ ಮಾಡ್ಲಿಕ್ಕೆ ಕಷ್ಟ ಆಯಿತು. ಅದಕ್ಕಿಂತ ನಾನು ಸಾಧಾರಣ ಎಂಬ ಎಂಬತ್ತ ಏಳರಲ್ಲಿ ಎಲ್ಲ ತೆಗ್ದೆ ಇದು. ಇದು ಸುಮ್ಮನೆ ಎಲ್ಲ ಅಲ್ಲ, ನಾನು ಚಿಕ್ಕದಾರಿ.
ಅಲ್ಲ, ನೀವು ಗೊತ್ತಿರಂಗೆಲ್ಲ ಇತ್ತು ಇಲ್ಲಿ ಚಿಕ್ಕ ವಯಸ್ಸಿಂದ?
ನಮ್ಮ ಒಂದು ನೀವು ಇಲ್ಲಿ ಒಂದು ಫಿಲ್ಮ್ ಶೂಟಿಂಗ್ ಆಗಿದೆ ಕರಿಮಲೆ ಕಗ್ಗತ್ತಲು ಅಂತೇಳಿ, ಅದರಲ್ಲಿ ಕರಿಮಲೆ ಕಗ್ಗ ಅದರಲ್ಲಿ ಇದು ಅದಿತ್ತು.
ಹಾಂ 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 ಈ ಮನೆ ಇದೆ
ಆ ಮನೆ ಇದು ಎದುರಿದು ಪೋರ್ಷನ್ ಎಲ್ಲ ಇತ್ತು ಅದರಲ್ಲಿ ಇತ್ತು, ಅದರಲ್ಲಿ ಇತ್ತು ಅದು.
ಇದೆಯಾ? ಹಾಂ ಹಾಂ
ಇದು ಇಲ್ಲಿ ತನಕ ಇತ್ತು. ಅದು ಈಗ ನಮ್ಮ ದೈವದ್ದು ಒಂದು ಗುತ್ತಿನ ಮನೆಯ ದೈವದ್ದು ಅದು ಇದು ದೇವಸ್ಥಾನ.
ಓಕೆ ಹಾಂ ಹಾಂ
ಹ್ಮ್ ಅದು ನಮ್ಮ ಮನೆ ಮನೆ ಮನೆತನಕ್ಕೆ ಸಂಬಂಧಪಟ್ಟದ್ದು. ಮತ್ತೆ ಒಳಗೆ ರಾಜನ್ ದೈವ ಅಂತೇಳಿ ಇಡೀ ಗ್ರಾಮಕ್ಕೆ ಸಂಬಂಧಪಟ್ಟ ದೈವಗಳೆಲ್ಲ ಒಳಗಿದೆ ಒಳಗಿದೆ.
ಒಳಗಡೆ ಇದೆ
ಈಗ ನಮ್ಮ ಇತಿಹಾಸ ಪ್ರಸಿದ್ಧ ಗುತ್ತಿನ ಮನೆಯನ್ನು ನಿಮಗೆ ಒಳಗೆ ತೋರಿಸ್ತಾ ಇದ್ದೇನೆ, ಬನ್ನಿ. ಇದು ಸಾಧಾರಣ ಮುಂಚೆ ಈ ನಮ್ಮ ಸುತ್ತಮುತ್ತ ಒಟ್ಟಿಗೆ ಒಂದು ಎಕರೆ ಜಾಗದಲ್ಲಿ ಮನೆ ಇತ್ತು ಅಂತ ಕಾಣ್ತದೆ. ಬೌಂಡ್ರಿ ಕೆಲವೆಲ್ಲ ಈಗ ತೆಗೆದಿದ್ದೇವೆ ನಾವು, ಬೌಂಡ್ರಿ ಎಲ್ಲ ಕೆಲವು ತೆಗೆದಿದ್ದೇವೆ. ಒಂದು ಎಕರೆ ಜಾಗದಲ್ಲಿ ಫುಲ್ ಇತ್ತು ಅಂತ ಹೇಳಿ ಮನೆ ಇತ್ತು.
ಮನೆ ಇತ್ತು.
ಅದು ನಾವು ಸಣ್ಣದಿರುವಾಗಲೇ ಇತ್ತು. ಬನ್ನಿ, ಇದು ಚಾವಡಿ ಅಂತೇಳಿ, ಗುತ್ತಿನ ಮನೆಯ ಗ್ರಾಮ ಚಾವಡಿ ಅಂತೇಳಿ. ಇಲ್ಲಿ ಅಂತ ಹೇಳಿದ್ರೆ ಮುಂಚೆ ಎಲ್ಲ ಸೇರಿ ಹತ್ತು ಜನ ಊರಿನವರೆಲ್ಲ ಸೇರಿ ಕೂತ್ಕೊಂಡು ಕೂಟು ನ್ಯಾಯ ಪಂಚಾಯತಿಗೆ ಇದೆಲ್ಲ ಮಾಡುವಂತಹ ಜಾಗ ಇದು. ಇಲ್ಲಿ ಇದು ಈ ಚ ಇವರಿಗೆ ಸಂಬಂಧಪಟ್ಟವರು ಇಲ್ಲಿ ಗುತ್ತಿನ ಮನೆಯವರು ಮಾತ್ರ. ಮತ್ತೊಂದು ಮತ್ತೊಂದು ಯಾರಾದರೂ ಕೆಳಗಿನ ಗುತ್ತ ನಮ್ಮ ಅಷ್ಟೇನೆಲ್ಲ ಅವರು ಕೂತ್ಕೊಳ್ಳೋದು. ಮತ್ತು ಅಲ್ಲೆಲ್ಲ ಯಾರು ಕೂತ್ ಮತ್ತೆ ಹೆಂಗಸರು ಇಲ್ಲಿ ಬಂದು ಕೂತ್ಕೊಳ್ಳಿಕ್ಕಿಲ್ಲ ಆವಾಗ. ಈಗಲೂ ಅಷ್ಟೇ ಹೆಂಗಸರೆಲ್ಲ ಬಂದು ಕೂತ್ಕೊಳ್ಳೋ ಪ್ರಶ್ನೆ ಇಲ್ಲ. ಇದು ಪಟ್ಟಾಚಾರ್ಯರು ಬಂದು ಕೂತ್ಕೊಳ್ಳೋ ಮನೆ ಮಂಚ. ಪಟ್ಟಾಚಾರ್ಯರು ಅಂತ ಹೇಳಿದ್ರೆ ಹೆಗ್ಡೆ ಅವರು, ಸ್ವಾಮಿಗಳು ನಮ್ಮದು, ಮತ್ತು ಮಠಾಧೀಶರೆಲ್ಲ ಬಂದು ಕೂತ್ಕೊಳ್ಳುತ್ತಿದ್ರು ಇಲ್ಲಿ.
ಈಗಲೂ ಬಂದ್ರೆ ಕುತ್ಕೊಂತಾರೆ.
ಈಗಲೂ ಹೆಗ್ಡೆ ಅವರು ಬಂದು ಕೂತ್ಕೊಂಡಿದ್ದಾರೆ ಇದರಲ್ಲಿ. ಈಗ ಹೆಗ್ಡೆ ಅವರು ಬಂದರೆ ಎಲ್ಲ ಅವರು ಇಲ್ಲೇ ಕೂತ್ಕೊಳ್ಳೋದು. ಪಟ್ಟಾದವರು ಮಾತ್ರ, ಅರಸು ಮನೆತನದವರು, ಅರಸುಗಳು ಎಲ್ಲ ಪಟ್ಟಾದವರು ಮಾತ್ರ ಕೂತ್ಕೊಳ್ಳಿಕ್ಕೆ. ಇದು ನಮ್ಮ ನಾಲ್ಕು ಮಾಗಣೆ ಗುತ್ತಿನ ಗ್ರಾಮ ದೈವ ಕೊಡಮಣಿತ್ತಾಯ ಅಂತೇಳಿ. ನಾನು ದೇವಸ್ಥಾನದಲ್ಲಿ ಹೇಳಿದಲ್ಲ, ಇದೆಲ್ಲ ಅಲ್ಲಿಗೆ ಭಂಡಾರ ಹೋಗ್ಲಿಕ್ಕಿದೆ ಜಾತ್ರೆಗೆ. ಇದು ಕೊಡಮಣಿತ್ತಾಯ ಅಂತೇಳಿ ದೈವ.
ಇದಕ್ಕೆ ಪ್ರತಿ ತಿಂಗಳು ಈಗಲೂ ಸಂಕ್ರಮಣ ಪೂಜೆ ಇದೆ. ಭಟ್ರುಗಳು ಬಂದು ಪೂಜೆ ಮಾಡಿ ಅರ್ಚನೆ ಮಾಡಲಿ. ಮತ್ತು ವಿಶೇಷ ಇದರಲ್ಲೆಲ್ಲ ನಾವು ಇಲ್ಲಿ ಕೋಲ ಮಾಡ್ತೇವೆ, ಅದಕ್ಕೆ ದೈವದ್ದು ಕೋಲ ಎಲ್ಲ ಮಾಡ್ತೇವೆ ವಿಶೇಷ ದಿನಗಳಲ್ಲಿ. ಮತ್ತು ಪ್ರತಿದಿನ ಇದಕ್ಕೆ ದೀಪ ಹೊತ್ತಿಸ್ಬೇಕು, ಆಮೇಲೆ ಹಾಲು ಇಡು, ಅಕ್ಕಿ ಮತ್ತು ಹಾಲು ಇಡಬೇಕು. ಅದು ನಮ್ಮ ಪ್ರತಿದಿನ ಇಡಬೇಕು, ಅದು ನಮ್ಮ ಸಂಪ್ರದಾಯ.
ಪ್ರತಿದಿನ ಇಡಬೇಕು. ಹ್ಞೂ ಹ್ಞೂ
ಹಾಗೆ ಇದು ಮತ್ತೆ ಇದು ಕೆಲವು ಪರಿವಾರ ದೈವಗಳು. ಇದು ಕೊಡಮಣೆ, ಇದು ಕಲ್ಲುರ್ಟಿ. ಅದಕ್ಕೆ ನೋಡಿ ತಿಂಗಳು ತಿಂಗಳು ಪೂಜೆ ಮಾಡುವಾಗ ಇದೇ ತಿಂಗಳು ತಿಂಗಳಿಗೆ ನಾವು ಹೌದು ಹೌದು.
ತಿಂಗಳು ತಿಂಗಳು ಪೂಜೆ ಮಾಡ್ತೀರ ಅಷ್ಟೇ?
ಅದು ಮತ್ತೆ ಹೀಗೆ ಎಲ್ಲ ತೆಗೆದು ಇಡಲಿಕ್ಕಿಲ್ಲ. ಅದು ಕ ಕಲ್ಲುರ್ಟಿ ಅಂತೇಳಿ, ಕಲ್ಕೊಡ ಕಲ್ಲುರ್ಟಿ, ದೈವಾಂಕಲು ಅಂತೇಳಿ ದೈವಗಳು. ಇದಕ್ಕೆ ತಿಂಗಳಿಗೆ ಒಂದು ಸಲ ಮಾತ್ರ ಬಾಗಿಲು ತೆಗೆದು ಪೂಜೆ ಮಾಡೋದು ನಾವು, ಯಾವಾಗಲೂ ತೆಗಿಲಿ ತೆಗೆದು ಇಡಲಿಕ್ಕಿಲ್ಲ. ಅದು ಭಟ್ರೆ ಬಂದು ಪೂಜೆ ಮಾಡಿ ಮಾಡೋದು ತಿಂಗಳು ತಿಂಗಳಿಗೊಮ್ಮೆ ಮಾತ್ರ.
ತಿಂಗಳಿಗೆ ಒಮ್ಮೆ ಮಾತ್ರ ಮಾಡ್ತೀರಿ?
ಅದಕ್ಕೆ ಗ್ರಾಮದಲ್ಲಿ ಏನಾದರೂ ವಿಶೇಷ ಆಗಬೇಕಂತಾದರೆ ಮ ಏನಿದ್ರು ಇಲ್ಲಿ ಬಂದು ಕಾಣಿಕೆ ಇಟ್ಟು ನಮ್ಮ ಹತ್ರ ಪರ್ಮಿಷನ್ ತಗೊಂಡು ಹೋಗ್ತಾರೆ. ಏನು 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 ವಿಶೇಷ ಮುಂಚಿನ ಮತ್ತೆ ಪ್ರತಿಯೊಂದು ಈಗ ಈ ಗ್ರಾಮದಲ್ಲಿ ಯಾರಾದರೂ ಒಂದು ದೇವಸ್ಥಾನದ್ದು ಏನಾದರೂ ಇದಾಗಬೇಕಾದ್ರೆ ಇಲ್ಲಿ ಬಂದು ಪ್ರಸಾದ ತಗೊಂಡು ಹೋಗಬೇಕು. ದೈವ ಕಟ್ಟುವವರೆಲ್ಲ ಇಲ್ಲಿ ನಮ್ಮ ಹತ್ರ ಬಂದು ಹೇಳಿ ನಮ್ಮ ಒಪ್ಪಿಗೆ ತಗೊಂಡು ಹೋಗುವಂಥದ್ದೆಲ್ಲ ಕ್ರಮ ಉಂಟು. ಈಗಲೂ ಅದು ನಡೀತಾ ಇದೆ. ಇದು ನನ್ನ ಧರ್ಮ ಆಶಾಲತಾ ಅಂತೇಳಿ.
ನಮಸ್ಕಾರ.
ಇವಳು ಮೊನ್ನೆ ತನಕ ಪಿ ಎಲ್ ಡಿ ಬ್ಯಾಂಕಲ್ಲಿ ಎಂಪ್ಲಾಯ್ ಆಗಿದ್ಲು, ಈಗ ಮೊನ್ನೆ ರಿಟೈರ್ಡ್ ಆಗಿದೆ. ಅದು ನನ್ನ ಹಿರಿಯ ಮಗ ಅಲೋಕ್ ಅಂತೇಳಿ, ಇವನು ನನ್ನೊಟ್ಟಿಗಿದ್ದಾನೆ.
ನಮಸ್ಕಾರ.
ಅವನ ಮಿಸಸ್ ಇವಳು ಅಪೇಕ್ಷಾ ಅಂತೇಳಿ, ಇವಳು ಎಸ್ ಡಿ ಎಮ್ನಲ್ಲಿ ಫಿಸಿಕ್ಸ್ ಲೆಕ್ಚರ್ ಆಗಿ ಎಚ್ ಒ ಡಿ ಆಗಿದ್ದಾಳೆ, ಪಿ ಎಚ್ ಡಿ ಮಾಡ್ತಾ ಇದ್ದಾಳೆ ಈಗ.
ನಮಸ್ಕಾರ. ಓಕೆ, ನೆಕ್ಸ್ಟ್ ಜನ್ರೇಷನು
ನೆಕ್ಸ್ಟ್ ನನ್ನ ದೊಡ್ಡ ಮಗ ಮತ್ತು ಸೊಸೆ ಬ್ಯಾಂಗ್ಳೂರಲ್ಲಿದ್ದಾರೆ.
ಹಾಂ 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 ಹಾಂ
ಅವರಿಗೆ ಇಬ್ಬರು, ಇವಳಿಗೆ ಒಬ್ಬ ಹುಡುಗ, ಅವಾಗ ಸ್ಕೂಲಿಗೆ ಅವನ ಅಜ್ಜನ ಮನೆಯಲ್ಲಿದ್ದಾನೆ, ಸಣ್ಣ ಹುಡುಗ. ಮೂರು.
ನೀವು ಎಷ್ಟನೇ ತಲೆಮಾರರು?
ನಾನೀಗ ನಾಲ್ಕನೇ ತಲೆಮಾರು ನನಗೆ ಗೊತ್ತಿದ್ದಾಗೆ.
ಹ್ಞೂ ಹ್ಞೂ
ಅವರು ಫಸ್ಟ್ ದೇವಪಾಜಿರಿ ಅಂತೇಳಿ ಈ ಮನೆ ಕಟ್ಟಲಿಕ್ಕೆ ಇದು ಮಾಡಿದವರು ದೇವಪಾಜಿರಿ.
ಹಾಂ ಹಾಂ ಹಾಂ
ಅವರ ಮಗ ಚಂದಯ್ಯಾಜಿರಿ.
ಅವ್ರ ಮಗ. ಹಾಂ, ಅಲ್ಲಿ ಅಲ್ಲಿ ಫೋಟೋದಲ್ಲಿರೋರು.
ಹಾಂ, ಅವರು ಅವರ ಇವರ ಚಂದಯ್ಯಾಜಿರವರ ಅಕ್ಕನ ಮಗಳ ಮಗ ನನ್ನ ತಂದೆ ಅಲ್ಲಿದ್ದಾರೆ, ಯುವರಾಜಾಜಿರಿ ಅಂತೇಳಿ.
ಹಾಂ ಹಾಂ ಓಕೆ ಓಕೆ. ಹಾಂ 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 ಹಾಂ
ಆಮೇಲೆ ಹಾಗೆ ನಮಗೆ ಹತ್ತು ನಾಲ್ಕು ತಲೆಮಾರಿದ್ದು ಗೊತ್ತು.
ಅಂದರೆ ನಿಮ್ಮ ಮಗ ಐದನೇ ತಲೆಮಾರು ಇವಾಗ?
ಈಗ ಅವನ ಐದನೇ ತಲೆ ತಲೆಮಾರು.
ಹಾಂ ಹಾಂ
ಚ ದೇವಪಾಜಿರಿ ಅವರು ಚಂದ್ಕೂರು ದುರ್ಗಾ ಪರಮೇಶ್ವರಿ ಕಟ್ಟಿ ಬ್ರಹ್ಮಕಲಶ ಮಾಡಿದ್ರು ಒಂಬೈನೂರ ಇಪ್ಪತ್ತೈದರಲ್ಲ, ಒಂಬ ಅದಕ್ಕಿಂತ ಮೊದಲೇ ಹದಿನೆಂಟೇನ ಬರ್ತದೆ.
ಓಹ್ ಅಲ್ಲಿ ಅದಕ್ಕಿಂತ ಮುಂಚೆ. ಹ್ಞೂ ಹ್ಞೂ
ಅವರು ಮತ್ತೆ ಮನೆ ಇದಾಗ ಮತ್ತೆ ತಿರುಗಿ ಹೋಗಿದ್ದಾರೆ ಹಾಗೆ.
ಹ್ಞೂ ಹ್ಞೂ ಸೊ ಮನೆ ಫುಲ್ ಕಂಪ್ಲೀಟ್ ಆದಿದ್ರು ಅವರು?
ಆಮೇಲೆ ಎಲ್ಲ ಆ ಹಾಂ ದೇವಸ್ಥಾನ ಕಂಪ್ಲೀಟ್ ಬ್ರಹ್ಮಕಲಶ ಮಾಡಿಸಿದ್ದೆ ಅವರು.
ಕಂಪ್ಲೀಟ್ ಆಗೋದು ಅವ್ರು ಇದ್ರು? ಮನೆ ಕಂಪ್ಲೀಟ್ ಆದಿದ್ರಾ?
ಮನೆ ಇರ್ಬೋದು, ಇದು ಇದು ಇರ್ಬೇಕು, ಅದು ಇಸು ಇಲ್ಲ ಅಲ್ಲಿ.
ಇದ್ರು ಅಂತ. ಹಾಂ, ನಿಮ್ಮ ತಂದೆಯ ತಂದೆ?
ನನ್ನ ತಂದೆ ತಂದಲ್ಲ, ನನ್ನ ತಂದೆಯ ಅಜ್ಜ, ನನ್ನ ತಂದೆಯ ತಾಯಿಯ
ತಂದೆ ಅಜ್ಜ. ಹಾಂ ಹಾಂ ಅಕ್ಕನ ಮಗ.
ತಾಯಿ ಅಕ್ಕನ ಮಗ ಯಾರು ಇವರು, ಅಕ್ಕನ ಮಗ ನಮ್ಮ ತಂದೆ, ಅವರ ಅಕ್ಕನ ಮಗಳ ಮಗ ನಮ್ಮ ತಾಯಿ ತಂದೆ, ನನ್ನ ತಂದೆಗೂ ತಾತ ಇವರು ಚಂದಯಾಜನಿಂದ.
ಹ್ಮ್ ಹ್ಮ್. ಹಾ. ಹಾ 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 ಹಾ. ಓಹೋ ಹೋ. ಹ್ಮ್
ಇವರು ಭಾರಿ, ಇವರು ಕಲ್ತದ್ದು ನಾಲ್ಕನೇ ಕ್ಲಾಸ್. ಈ ಮನೆದ್ದು ಎಲ್ಲ ಇದು ಜವಾಬ್ದಾರಿ ಅವರು ಅಂತ ಹೇಳಿದ್ರೆ ಇಂಜಿನಿಯರಿಂಗೇ ಅವರದಂತೆ ಎಲ್ಲ ಯಾವುದಕ್ಕೂ. ಈಗ ನಮ್ಮ ಟೆಂಪಲ್, ಈಗ ಅದು ಜೈನ್ ಟೆಂಪಲ್ ಇದೋಗಿದೆ, ಅಲ್ಲೆಲ್ಲ ಛತ್ರ ಗಿತ್ರ ಇತ್ತು, ಅದೆಲ್ಲ ಈಗ ತೆಗ್ದಿದ್ದೇವೆ ನಾವು. ಇಲ್ಲ ಅದು ಭಾರಿ, ಅದು ಅವ್ರ ಇವರ ಕಾಲದಲ್ಲೇ ಎಲ್ಲ ಮಾಡಿದ್ದು ಅದು. ಆ ಟೆಂಪಲ್ ಇದ್ದು ನಮ್ಮ ಹತ್ರ ಇಲ್ಲಿ ಶಿಲಾಶಾಸನ ಇದೆ, ಅದು ಮತ್ತೆ ತೋರಿಸ್ತೇನೆ ನಾನು.
ಹ್ಮ್.
ಇನ್ನೂರು ವರ್ಷ ಹತ್ತಿರ ಆಯಿತು. ಇವರೇ ಕಟ್ಟಿ, ಇವರ ತಾಯಿ ದೇವಪ್ಪಾಜಿರವರ ತಾಯಿ ಎಲ್ಲ ಮ್ಯಾನೇಜ್ಮೆಂಟ್ ಮಾಡಿ ಕಟ್ಟಿ, ಅಲ್ಲಿ ನಮ್ಮ ಎಲ್ಲ ಈ ಬ್ರಹ್ಮಕಲಶದಾಗೆ ನಾವು ಅದಕ್ಕೆ ಸುದ್ದ ಇದು ಅಂತ ಹೇಳುದು, ಪಂಚಕಲ್ಯಾಣ ಅಂತೇಳಿ ಅದೆಲ್ಲ ಮಾಡಿಸಿ ಅದು ಜವಾಬ್ದಾರಿ ನಮ್ಮ ಹತ್ರ ಇತ್ತು. ಹಾಗೆ ಅವರು ಚಂದಯಾಜಿರೋ ತುಂಬ ದೈವಭಕ್ತರು, ಮತ್ತು ದೇವರಿಗೆ ತುಂಬ, ಅವರಿಗೆ ಮಕ್ಕಳಿಲ್ಲ. ಒಂದು ಮಗಳಿತ್ತು, ಅದು ಬೇಗ ತೀರಿ ಹೋಯಿತು, ಆಮೇಲೆ ಅವರಿಗೆ ಮಕ್ಕಳಿಲ್ಲ. ಆದ್ದರಿಂದ ಎಲ್ಲ ಅವರ ಅಕ್ಕನ ಮಕ್ಕಳನ್ನು, ಮಕ್ಕಳ ಇವರನ್ನೆಲ್ಲ, ಸೊಸೆ ಅವರನ್ನೆಲ್ಲ ಸಾಕಿದರು. ಅವರಿಗೆ ಸಾಧಾರಣ ಈಗಿನ ನಿಮ್ಮ ಲೆಕ್ಕದಲ್ಲಿ ಎರಡು ಸಾ ಎರಡೂವರೆ ಸಾವಿರ ಎಕರೆ ಜಮೀನಿತ್ತು ಅವರದ್ದು. ನಮ್ಮ ಬೆಳ್ತಂಗಡಿ ತಾಲೂಕಲ್ಲದೆ ಪುತ್ತೂರು ತಾಲೂಕಿನಲ್ಲಿ ನೇರೆಂಕಿ, ಆಲಂತಾಯ, ಕೊಯ್ಯೂರು, ಬೆಳಾಲ್ ಅಂತೇಳಿ ಅವರಿಗೆ ಸಾಧಾರಣ ಎಕರೆ ಲೆಕ್ಕದಲ್ಲಿ ಎರಡೂವರೆ ಸಾವಿರ ಎಕರೆ. ಅವರಿಗೆ ಮಕ್ಕಳಿಲ್ಲ. ಅದು ನಮ್ಮ ಈ ನಮ್ಮ ಸೌತ್ ಕನ್ನಡದ ಮುಡಿ ಲೆಕ್ಕದಲ್ಲಿ ಮೂರುವರೆ ಸಾವಿರ ಮುಡಿ ಅಕ್ಕಿ ಬರ್ತಿತ್ತು, ಗೇಣಿ ಅದೇ ಗೇಣಿ ಬರ್ತಾ ಇತ್ತು.
ಗೇಣಿ ಬರ್ತಾ ಇತ್ತು. ಹಾ ಹಾ.
ಅದೆಲ್ಲ ಈಗ ಟಿನೆಂಟಿಗೆ ಎಲ್ಲ ಹೋಗಿದೆ ಎಲ್ಲ.
ಹ್ಮ್
ಮತ್ತೆ ಅವರಿಗೆಲ್ಲ ಪಾಲು ಮಾಡಿ ಕೊಟ್ಟಿದ್ದಾರೆ, ಅವರ ಮೊಮ್ಮಕ್ಕಳಿಗೆಲ್ಲ ಪಾಲು ಮಾಡಿ ಕೊಟ್ಟಿದ್ದಾರೆ. ನಮ್ಮ ತಾ ನಮ್ಮ ತಂದೆಗೆ ಈ ಪಾಲು ಬಂದಿದೆ, ಈ ಮನೆ ಇದೆಲ್ಲ. ನಮ್ಮ ಅವರ ಮೊಮ್ಮಕ್ಕಳಲ್ಲಿ ಹಿರಿಯ ಮಗ ನಮ್ಮ ತಂದೆ ಯುವರಾಜ ಚಿಂತೆ ಅವರಿಗೆ ಬಂತು.
ಹ್ಮ್.
ಆದ್ದರಿಂದ ಅದೆಲ್ಲ ನಾನು ನೋಡ್ತಾ ಇದ್ದೇನೆ. ಮುಂಚೆ ನಾವು ಇಲ್ಲಿ ಐವತ್ತು ಮೂ ಐದಾರು ಫ್ಯಾಮಿಲಿ ಇತ್ತು. ನಾವು ಸಣ್ಣದಿರುವಾಗ, ನಾವು ಸಾಧಾರಣ ಸಣ್ಣದಿರುವಾಗ ಇಲ್ಲಿ ಹತ್ತು ಇಪ್ಪತ್ತು ಮಕ್ಕಳು ನಾವು ಒಟ್ಟಿಗೆ ಇದ್ದೇವೆ ಒಂದು ಮನೆಯಲ್ಲಿ.
ಒಟ್ಟಿಗೆ ಒಂದು ಮನೇಲಿ ಇದ್ರಿ.
ಇಲ್ಲಿ ಜಾಗವೇ ಇಲ್ಲ ಆಗ. ಅದು ಅತ್ಲಾಗೆಲ್ಲ ಹೆಂಗಸರ ಸೆಕ್ಷನ್, ಇತ್ಲಾಗೆ ಹೆಂಗಸರು ಬರ್ಲಿಕ್ಕೆ ಅಂತ ಹೇಳಿದ್ರೆ ಇಲ್ಲಿ ನಾವು ಗಂಡಸ್ರ ಹತ್ಲ ಹೋಗ್ಲಿಕ್ಕಿಲ್ಲ ಆಗ. ಮಾಡಿ ಅಲ್ಲ, ಅಡಿಗೆ ಮನೆ ಊಟ ಮಾಡಬೇಕು ಬರಬೇಕು.
ಅಡಿಗೆ ಮನೆ ಕಡೆ ಹೋಗಂಗಿಲ್ಲ. ಹಾ.
ಮತ್ತೆ ಅಲ್ಲಿ ಮೇಲೆ ಮಾಳಿಗೆ ಅದೆಲ್ಲ ಉಂಟು, ಅಲ್ಲಿ ನಾವು ಹೋಗ್ಲಿಕ್ಕಿಲ್ಲ. ಅದು ಹೆಂಗಸರು ಹೆಂಗಸರಿಗೆ ಇತ್ಲ ಬರ್ಲಿಕ್ಕಿಲ್ಲ, ಈ ಹುಡುಗರೆಲ್ಲ ಇತ್ಲಾಗೆ. ನೋಡಿ ಅಲ್ಲಿ ಒಂದು ಚಾಪೆ ಫಲಾಯಿ ಅಂತ ಉಂಟು ಅಲ್ಲಿ, ಅದೊಂದು ಇದುಂಟು ಕಿಟಕಿ, ಅದು ಅದು ಓಪನ್ ಮಾಡಿದರೆ ಇದು ಬೆಡ್ಡಿನ ಹಾಗೆ, ಇದು ಮಂಚದ ಹಾಗೆ ಕ್ಲೋಸ್ ಮಾಡ್ಲಿಕ್ಕೆ ಆಗ್ತದೆ ಅದು.
ಹ್ಮ್ ಹ್ಮ್. ಓಕೆ.
ಅಲ್ಲೆಲ್ಲ ಮಕ್ಕಳು ಆಟ ಆಡುದು, ಇದೆಲ್ಲ ಆಡುದು ಅಲ್ಲಿ ಹುಡುಗರೆಲ್ಲ. ಇವರು ದೇವಪ್ಪಾಜಿರಿ ಅಂತೇಳಿ,
ಇವರು ನಿಮ್ಮ ತಾತನ? ಇವರು
ಇವರು ನಮ್ಮ ತಾತನ ಅಪ್ಪ, ಅಪ್ಪ ಚಂದಯಾಜಿರಿ ಅವರ ಅಪ್ಪ.
ತಾತನ ಅಪ್ಪ. ಹಾ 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 ಹಾ.
ಇವರ ಕಾಲದಲ್ಲಿ ಚಂದ್ಕೂರು ದುರ್ಗಾ ಪರಮೇಶ್ವರಿ ಟೆಂಪಲ್ ಜೀರ್ಣೋದ್ಧಾರ ಮಾಡಿ ಬ್ರಹ್ಮಕಲಶ ಮಾಡಿದವರು. ಹಾಗೆ ನಮ್ಮ ಚ ಪೆರ್ಮಾಣ ಬಸದಿ, ಅನಂತನಾಥ ಸ್ವಾಮಿ ಬಸದಿಯನ್ನು ಜೀರ್ಣೋದ್ಧಾರ ಮಾಡಿ ಅದು ಪಂಚಕಲ್ಯಾಣ ಮಾಡಿಸಿದವರು. ಅದರ ಆಡಳಿತವನ್ನೆಲ್ಲ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದವರು. ಮತ್ತು ಈ ಮನೆದ್ದು ಇದು ಮಾಡಿದ್ದವರೇ, ಇವರ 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 ಕಾಲದಲ್ಲೇ ಎಲ್ಲ ಇದು ಮಾಡಿದ್ದು. ಅದೇ ಮತ್ತೆ ಎಲ್ಲ ಫಿನಿಶಿಂಗ್ ತುಂಬ ಇದೆ ಎಲ್ಲ ಮತ್ತೆ ಚಂದಯಾಜಿರವರು ಮಾಡಿದ್ದಾರೆ. ಚಾಪಿನ ಫಲ ಅಂತೇಳಿ ಅದು ಕ್ಲೋಸ್ ಮಾಡಲಿಕ್ಕೆ ಆಗ್ತದೆ.
ಇಲ್ಲಿ ಬನ್ನಿ. ಹಾಂ ಹಾಂ ಹಾಂ
ಕ್ಲೋಸ್ ಮಾಡಿದರೆ ಅದು ದೊಡ್ಡ ಇದು ನೋಡಿ, ಇದು ಮೇಲೆ ಎತ್ತಿದ್ರೆ ಅದು ಕ್ಲೋಸ್ ಆಗುತ್ತೆ.
ಓಕೆ ಹಾಂ ಓ, ಇದನ್ನ ಎತ್ತಿದ್ರೆ ಆಯ್ತು ಇದು.
ಹೌದು ಹೌದು, ಇದು ಎತ್ತಿದ್ರೆ ಇಲ್ಲಿ ನಾವೆಲ್ಲ ಮಕ್ಕಳೆಲ್ಲ ಸಣ್ಣದಿರುವಾಗ ಆಟ ಆಡ್ತಿದ್ದಂತ ಇದು ಇದು ಜಾಗ.
ಓಕೆ, ಇದನ್ನ ಎತ್ತಬೋದು.
ಇದು ಎತ್ತಲಿಕ್ಕೆ ಆಗ್ತದೆ ನೋಡಿ, ಹೀಗೆ ನೋಡಿ, ಹೀಗೆ ಮುಚ್ಚಲಿಕ್ಕೆ ಆಗ್ತದೆ.
ಓಕೆ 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 ಎತ್ತಿಡಿ.
ಅದು ಮುಚ್ಚಿ ಅಲ್ಲಿ ಮುಚ್ಚಿದ್ರೆ ಕ್ಲೋಸ್ ಆಗುತ್ತೆ, ಇಲ್ಲಿ ಕ್ಲೋಸ್ ಆಗತ್ತೆ, ಕ್ಲೋಸ್ ಆಗುತ್ತೆ.
ಓ, ಈ ಥರ ಎತ್ತಿದ್ರೆ ಕಿಟಕಿ ಕ್ಲೋಸ್ ಆಗುತ್ತೆ. ಓಕೆ ಹಾಂ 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 ಇಲ್ಲಿ ಲಾಕ್ ಇದೆ, ಗೊತ್ತಾಯ್ತು.
ಹಾಗೆ ಹೌದು ಹೌದು ಹೌದು,
ಓಕೆ, ಸೊ ಇದನ್ನ ಇದು ಲಾಕ್ ಮಾಡ್ಬಿಟ್ರೆ ಲಾಕ್ ಆಗ್ತಾ ಇತ್ತು.
ಲಾಕ್ ಆಗ್ತದೆ. ಹಾಗೆ ಲಾಕಿಂಗ್ ಸಿಸ್ಟಮ್ ಅದು ಒಳಗೆ ಹೋಗ್ಬೇಕು, ಒಳಗೆ ಹೋಗ್ಬೇಕು, ಲಾಕ್ ಆಗ್ತದೆ.
ಇದು ಲಾಕಿಂಗ್ ಸಿಸ್ಟಮ್ ಇದು. ಸೊ ತೆಗಿಬೇಕು. ಹಾಂ ಹಾಂ ಬಿಡಿ. ಸೊ ಈಗ ತೆಗೆದ್ರೆ ವಿಂಡೋ.
ತೆಗೆದ್ರೆ ವಿಂಡೋ. ಈಗ ಮಕ್ಕಳೆಲ್ಲ ಆಡ್ಲಿಕ್ಕೆ ಎಲ್ಲ ಇಲ್ಲಿ ಆಟ ಆಡೋದು, ಯಾರೋ ಈ ಏಜ್ ಆದವರೆಲ್ಲ ಇದ್ದವರೆಲ್ಲ ಮಲಗೋದೆಲ್ಲ ಇಲ್ಲಿ.
ಹಾಂ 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 ಹಾಂ
ಯಮ ಉಗ್ರಾಣ ಅಂತೇಳಿ ಆವಾಗ ಈ ಅಕ್ಕಿ ಮುಡಿ ಅಂತ ಹೇಳಿದೆಲ್ಲ ಎಲ್ಲ ಇಲ್ಲಿ ಸಾಧಾರಣ ಈ ಈ ನಮ್ಮ ಈ ಏರಿಯಾದಲ್ಲಿ ಮುನ್ನೂರು ನಾಲ್ನೂರು ಅಕ್ಕಿ ಮುಡಿ ಬರ್ತಾಯಿತ್ತು. ಅಕ್ಕಿ ಮುಡಿ ನಲವತ್ತು ಕೆ ಜಿದೊಂದು ಮುಡಿ ಕಟ್ಟುದು, ಅದೆಲ್ಲ ಸ್ಟಾಕ್ ಮಾಡ್ತಿದ್ದದ್ದು ಇಲ್ಲಿ. ಇದರಲ್ಲಿ ಮಳೆಗಾಲಕ್ಕೆಲ್ಲ ಸ್ಟಾಕ್ ಮಾಡೋದು.
ಹ್ಞೂ
ಅದಂತ ಹೇಳಿದ್ರೆ ಮಳೆಗಾಲದಲ್ಲಿ ಕೆಲವರಿಗೆ ಊಟಕ್ಕಿಲ್ಲದವರಿಗೆ ಕೊಡುವುದು, ಸಾಲ ಕೊಡೋದು, ಹೀಗೆಲ್ಲ ಮಾಡ್ತಾಯಿತ್ತು. ಇಲ್ಲಿ ಸ್ಟಾಕ್ ಮಾಡ್ತಿದ್ದೆವು ಇಲ್ಲಿ ಇದು ಇದರೊಳಗೆ. ಈಗ ಎಲ್ಲ ಪಾತ್ರ ನೋಡಿ, ಆವಾಗ ಒಂದು ಸಾವಿರ ಅಂದಾಜು ಪಾತ್ರ ಎಲ್ಲ ಇತ್ತು ಇಲ್ಲಿ ನೋಡಿ. ಹಳೆಯ ಪಾತ್ರಗಳು, ಹಳೆಯ ಪಾತ್ರಗಳೆಲ್ಲ ಕೆಲವೆಲ್ಲ ಬೇರೆ ಕಡೆ ಉಂಟು.
ಇವು ಯಾವುದು ಯೂಸ್ ಮಾಡ್ತಾ ಇಲ್ಲ ಇವಾಗ.
ಈಗ ಅದು ಅಲ್ಲಿ ಕಳೆ ಇದು ಯೂಸ್ ಮಾಡಿದರೆ ಕಾಸ್ಟ್ಲಿ, ಅದು ತಾಮ್ರದ.
ಹ್ಞೂ ಹ್ಞೂ
ಈಗೆಲ್ಲ ಇದು ಮಾಡ್ತಾರೆ ನೋಡಿ. ಅದು ಪಲ್ಲಕ್ಕಿ, ಅದು ದೇವರನ್ನು ಮತ್ತು ನಮಗೆ ನಮ್ಮ ಜೈನ್ ಸಿಸ್ಟಮ್ನಲ್ಲಿ ಮದುಮಕ್ಕಳು ಪಲ್ಲಕ್ಕಿಯಲ್ಲಿ ಕೂತ್ಕೊಳ್ಳೋದು.
ಹ್ಞೂ ಹ್ಞೂ
ಅದು ಹೆಗ್ಡೆಯವರು ಮದುಮಗ ಕೂತ್ಕೊಂಡಂಥ ಪಲ್ಲಕ್ಕಿ, ಅವರ ಮಗಳು ಕೂತ್ಕೊಂಡ ಪಲ್ಲಕ್ಕಿ, ಅವರು ಕೊಂಡೋಗ್ತಿದ್ರು ಇದನ್ನು.
ಇದನ್ನ ಹ್ಞೂ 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 ಇಲ್ಲಿಂದ ತಗೊಂಡು ಹೋಗ್ತಾ ಇದ್ರಾ?
ಅವರ ಅವರ ಈಗಲೂ ಕೊಂಡೋಗ್ತಾರೆ. ಮಗಳು ಕೂತ್ಕೊಂಡಿದ್ದಾಳೆ ಅದರಲ್ಲಿ. ಮೊನ್ನೆ ಹರ್ಷೇಂದ್ರ ಮಗ ಅವರು ಕೂತ್ಕೊಂಡಿದ್ದಾರೆ.
ಹ್ಞೂ
ಅದು ದೇವರ ಪಲ್ಲಕ್ಕಿ, ದೇವರನ್ನು ಹೊತ್ಕೊಂಡು
ಓಕೆ. ಸೊ ತಾಮ್ರದ ಬಿಂದಿಗೆ ಎಲ್ಲ ಎಲ್ಲ ಇದೆ.
ಎಲ್ಲ ಇದೆ.
ಸೊ
ಕೆಲವೆಲ್ಲ ಇಲ್ಲಿ ಇದೆ, ಕೆಲವೆಲ್ಲ ಮತ್ತೆ ಅಲ್ಲಿ ಬೇರೆ ಕಡೆ ಇದೆ.
ಇದೆಲ್ಲ ಉಪಯೋಗಿಸ್ತಿರ್ಲಿಲ್ಲ.
ಇಲ್ಲ, ಅವಾಗೆಲ್ಲ ಉಪಯೋಗಿಸ್ತಿದ್ದೆವು, ಈಗ ಉಪಯೋಗಿಸ್ತಾ ಇಲ್ಲ.
ಹಾಂ ಹಾಂ ಈಗ ಉಪಯೋಗಿಸ್ತಾ ಇಲ್ಲ. ಓಕೆ, ಅಂದರೆ ಮರದ ವಸ್ತುಗಳು ಮತ್ತೆ ಹಳೆ ವಸ್ತುಗಳೆಲ್ಲ ಹಾಗೆ ಇಟ್ಬಿಟ್ಟಿದ್ದೀರಾ?
ಇಟ್ಟಿದೆ ಅಲ್ಲ, ಇನ್ನೂ ಒಳಗೆ ಅಲ್ಲಿ ಬೇರೆ ಉಂಟು ಎಕ್ಸಿಬಿಷನ್ ಇಟ್ಟು ಇದಕ್ಕೆ ಇಟ್ಟಿದೆ. ನಮ್ಮ ತಾತ ಚಂದಯಾಜಿರಿ ಅವರು, ಮಂಜಯ್ಯ ಹೆಗ್ಡೆ ಅವರು, ಇವರ ತಾತ, ವೀರೇಂದ್ರ ಹೆಗ್ಡೆ ಅವರ ತಾತ ಮಂಜಯ್ಯ ಹೆಗ್ಡೆ ಪಟ್ಟ ಶಿಷ್ಯ ಇವರು.
ಹಾಂ ಹಾಂ ಮೈ ಹ್ಮ್ ಹ್ಮ್
ಚಂದಯಾಜಿರಿ ಅವರು. ಆವಾಗ ಇವರು ವೀರೇಂದ್ರ ಹೆಗ್ಡೆ ಅವರು ಪಟ್ಟ ಆಗುವಾಗ ಅಲ್ಲೇ ಇದ್ದರು. ಅಲ್ಲಿ ಪಟ್ಟ ಆಗುವಾಗ ಅವರು ಒಟ್ಟಿಗೆ ಇದ್ದರು. ಹೆಗ್ಡೆ ನಮ್ಮ ತಾತ ಚಂದಯಾಜಿರಿ ಒಟ್ಟಿಗೆ ಇದ್ದರು.
ನಿಮ್ಮ ತಾತ ಇದ್ರು? ಹಾಂ ಹಾಂ.
ಚಂದಯಾಜಿರಿ ಅವರು ಅವ್ರು ಒಟ್ಟಿಗೆ ಇದ್ದು ಎಲ್ಲ ಅದು ಅವ್ರದ್ದು ಮುಂಚಿನಿಂದಲೂ ಭಾರಿ ಇದು ಭಾರಿ ಸಂಬಂಧ ನಮಗೆ ಹೆಗ್ಡೆ ಅವರಿಗೂ ನಮಗೂ. ಒಂದು ಇದು ಈಗಲೂ ವೀರೇಂದ್ರ ಹೆಗ್ಡೆ ಅವರು ಬರ್ತಾ ಇದ್ದಾರೆ. ಹೋದ ನಮ್ಮ ಬ್ರಹ್ಮಕಲಶ ಟೈಮ್ನಲ್ಲಿ ಗಂಡ ಹೆಂಡತಿ ಮಕ್ಕಳು ಎಲ್ಲ ಬಂದು ಇಲ್ಲಿ ಇದು ಮಾಡಿ ಹೋಗಿದ್ದಾರೆ. ನಾವು ಏನಿದ್ರು ಅವ್ರ ಹತ್ರ ಸಜೆಷನ್ ಕೇಳ್ತೇವೆ. ಹಾಗೆ ಅವರು ಚಂದಯಾಜಿರಿ ಅವರು.
ಇದೆಲ್ಲ ಯಾವ ಮರ ಇರ್ಬೋದು ಸರ್ ನಿಮ್ಮದು?
ಇದೆಲ್ಲ ಹಲಸು ಮತ್ತು ಹೆಬ್ಬಲಸು.
ಹೆಬ್ಬಲ್ಸು.
ಹೆಬ್ಬಲಸು ಹಲಸು ಜಾಸ್ತಿ ಇದೆಲ್ಲ. ಇದು ನೋಡಿ, ಇದು ಒಂದೇ ಮರ.
ಹಲಸು.
ಈ ಕಂಬ ಮಾಡ್ತಾರಲ್ಲ, ಇದಕ್ಕೆ ಜಾಯಿಂಟ್ ಗಿಂಟ್ ಏನಿಲ್ಲ, ಒಂದೇ ಮರದಲ್ಲಿ ಕೆತ್ತಿದ್ದು. ಅಷ್ಟು ದಪ್ಪ ಇತ್ತು ನೋಡಿ,
ಹಾಂ ಹಾಂ ಮರನೇ ಅಷ್ಟಪ್ಪ ಇದೆ.
ಅಷ್ಟು ದಪ್ಪ ಇದೆ. ಮತ್ತೆ ಇದು ತೋಳು ಉಂಟಲ್ಲ ಮೇಲಿದ್ದು, ಅದಕ್ಕೆ ಒಂದು ಜಾಯಿಂಟ್ ಇಲ್ಲಂತೆ, ತಲೆಯಿಂದ ತಲೆಗೆ ಒಂದೇ ಅದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದು ಚಂದಯಾಜಿರಿ ಅಂತೇಳಿ
ಓಕೆ. ಇವರು ಇವರು ನಿಮ್ಮ ತಾತ?
ನಮ್ಮ ತಾತ. ಇವರನ್ನು ನಾನು ನೋಡಿದ್ದೇನೆ. ಇವರು ಎಂಬತ್ತ ನಾಲ್ಕರಲ್ಲಿ ತೀರಿರೋದು, ಒಂಬೈನೂರು.
ಓಕೆ. ಅವರು ಅವ್ರ ಪಕ್ಕದವರು, ಹಾಂ, ಅವ್ರ ಹೆಸರು ಅಮೃತಾವತಿ.
ಅವರ ಅವರ ಪಕ್ಕದಲ್ಲಿ ಅವರ ಹೆಂಡತಿ ಧರ್ಮ ಅಮೃತಾವತಿ ಅಂತೇಳಿ.
ಹಾಂ ಹಾಂ. ಸೊ ಆಗ ತೆಗೆದ ಫೋಟೋಸ್ ಎಲ್ಲ ಅದು.
ಹೌದು, ಆಗ ಅವರಿಗೆ ಮಕ್ಕಳಿಲ್ಲ ಅವಾಗ.
ಹಾಂ ಹಾಂ. ಇವರಿಗೆ ಮಕ್ಕಳಿರಲಿಲ್ಲ ನಿಮ್ಮ ತಾತಂಗೆ?
ಇಲ್ಲ ಇಲ್ಲ.
ಇವರ ಅಕ್ಕನ ಮಕ್ಕಳನ್ನ ನಿಮ್ಮ ತಂದೆ?
ಈ ಆ ಇವರು ನಮ್ಮ ತಂದೆಯನ್ನು ದತ್ತತೆ ಇಲ್ಲಿ ಸಾಕಿದ್ದು. ನಮ್ಮ ತಂದೆ, ಹೌದು, ಅಕ್ಕನ ಮಗಳ ಮಗಳ ಮಗನು.
ಹಾಂ, ಅಕ್ ಅಕ್ಕನ ಮಗನ್ ತಗೊಂಡಿದ್ದು, ಅಕ್ಕನ ಮಗ. ಹ್ಞೂ
ಅದು ಏನಂತ ಹೇಳಿದ್ರೆ, ನನ್ನ ತಂದೆಗೆ ಹೆತ್ತ ಮೇ ಹೆತ್ತ ಕೂಡಲೇ ಅವ್ರ ತಾಯಿ ತೀರಿಯೋದು.
ಹ್ಞೂ
ಆವಾಗ ಇವರೇ ಬಂದು ಸಾಕಿದ್ದು. ನಮ್ಮದ್ರಲ್ಲಿ ಹಳೆಯ ಸಂತಾನ, ಇವರು ಜವಾಬ್ದಾರರು ಅವಾಗ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಮ್ಮ ತಾತನನ್ನು ಅವರೇ, ಅವರಿಗೆ ತಂದೆ ತಾಯಿ ಅಜ್ಜ ಎಲ್ಲ ಅವರೇ. ಯಾರು ಚಂದಯಾಜಿರಿ ಮತ್ತು ಅಮೃತಾವತಿ ಅವರೇ ಸಾಕಿದ್ದು.
ಹ್ಞೂ ನೀವು ಕೋಣ ಏನು ಕಂಬಳದ ಕೋಣ ಸಾಕಿದ್ದಿ ಅಂತ ಹೇಳಿದ್ರಲ್ಲ, ಆ ಮೇಲಿರೋದು ಅದೇ ಕೋಣನಾ ನಿಮ್ದೇನಾ?
ಹೌದು. ಅಲ್ಲ ಅಲ್ಲ, ಅದು ಅದು ನಮಗೆ ಹೆಗ್ಡೆ ಅವರು ತಂದು ಕೊಟ್ಟದ್ದು ನೋಡಿ.
ಹಾಂ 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 ಹಾಂ
ಕಂಬಳದ ಕೋಣ ಇತ್ತು ನಮ್ಮಲ್ಲಿ, ಕಂಬಳದ ಕೋಣ ಎಲ್ಲ ಇತ್ತು.
ಇತ್ತಾ?
ಹೌದು.
ಹಾಂ ಹಾಂ
ಇದು ಚಂದ ಯುವರಾಜಾಜಿರಿ ಮತ್ತು ನನ್ನ ತಾಯಿ ರಾಜೀವಿ ಅಂತೇಳಿ.
ಹಾಂ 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 ಹಾಂ. ಇವು ಇವರು ಯಾರು ಅಂದ್ರಿ?
ಇವರು ನನ್ನ ತಂದೆ.
ಇವ್ರು ನಿಮ್ಮ ತಂದೆನಾ?
ಹಾಂ, ಇವ್ರು ನನ್ನ ತಂದೆ ಚಂದೆ ಯುವರಾಜಾಜಿರಿ ಅಂತ.
ಹ್ಞೂ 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 ಹ್ಞೂ.
ಅದು ನಮ್ಮ ತಾಯಿ, ಅದು ತಾಯಿ.